ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡೋಣ ಒಂದು ವಿಶೇಷವಾದ ಸ್ಥಳ, ಅಪರೂಪದ ಸ್ಥಳ, ಯಾರು ನೋಡಿರದ ಸ್ಥಳವನ್ನು ಈ ದಿನ ನಾವು ನೋಡೋಣ. ಈ ಸ್ಥಳ ಶಿವಪಾರ್ವತಿಯರು ಭೂಮಿಗೆ ಬಂದಂಥ ಸ್ಥಳ, ಇಡೀ ಸೃಷ್ಟಿಯ ಪುನರ್ಜನ್ಮ ನಡೆದಂಥ ಒಂದು ಸ್ಥಳ. ಅಂಥ ಸ್ಥಳಕ್ಕೆ ಈ ದಿನ ನಾವು ಹೋಗ್ತಾ ಇದ್ದೀವಿ. ಅದ್ಯಾವುದು ಸ್ಥಳ ಅಂದರೆ ಅದುವೇ Aedi Guddu. ಈ ಸ್ಥಳದ ಬಗ್ಗೆ ಹಂಪಿ ಜನಪದ ಎಂಬ ಪುಸ್ತಕದಲ್ಲಿಯೂ ಉಲ್ಲೇಖವಿದೆ. ಹಂಪಿಯಲ್ಲಿರುವ ಸ್ಥಳೀಯರಿಗೆ ಈ ಜನಪದ ಕಥೆಯ ಬಗ್ಗೆ ಗೊತ್ತಿದೆ. ಈ ಕಥೆಯ ಅರ್ಥವನ್ನು ಹೆಚ್ಚು ಸ್ಪಷ್ಟವಾಗಿ ತೋರಿಸಲು ನಾನು ಕೆಲವು ದೃಶ್ಯಗಳನ್ನು ಸೇರಿಸಿದ್ದೇನೆ. ಈ ದೃಶ್ಯಗಳು ಕೇವಲ ಕಲ್ಪನೆ ಆಧಾರಿತವಾಗಿದ್ದು ಕಥೆಯನ್ನು ಜೀವಂತವಾಗಿ ತೋರಿಸುವ ಉದ್ದೇಶದಿಂದ ಮಾಡಲಾಗಿದೆ. Aedi Guddu ಅಂದರೆ ಏಡಿಗಳು ಅಡಗಿಕೊಳ್ಳುವ ಸ್ಥಳ. ಪ್ರಳಯ ಕಾಲದಲ್ಲಿ ರುದ್ರನು ತನ್ನ ಮೂರನೇ ಕಣ್ಣನ್ನು ತೆರೆದು ಇಡೀ ಸೃಷ್ಟಿಯನ್ನೇ ತನ್ನ ಅಗ್ನಿಜ್ವಾಲೆಯಿಂದ ಇಡೀ ಭೂಮಂಡಲವನ್ನೇ ಬೆಂಕಿಯಿಂದ ನಾಶ ಮಾಡಿಬಿಡುತ್ತಾನೆ. ಈ ಭೂಮಿ ದಗ ದಗನೆ ಹೊತ್ತಿ ಉರಿಯುತ್ತದೆ. ಆಕಾಶವೆಲ್ಲ ಕೆಂಪು ಬೆಳಕಿನಿಂದ ಹೊಳಿತಾ ಇತ್ತು. ಜೀವಜಂತು, ಪಕ್ಷಿ, ಪ್ರಾಣಿ ಯಾವುದೂ ಉಳಿದಿಲ್ಲ. ಎಲ್ಲೆಡೆ ಬೂದಿ ಮೌನ ಮಾತ್ರ. ಎಲ್ಲೆಡೆ ನೀರವ ಮೌನ. ಜಗತ್ತು ಸರ್ವನಾಶ ಆಗಿರೋದನ್ನು ನೋಡಿ ಶಿವನಿಗೆ ತುಂಬ ಬೇಜಾರಾಗುತ್ತದೆ. ಅಯ್ಯೋ, ನಾನೇನು ಮಾಡಿಬಿಟ್ಟೆ, ಈ ಭೂಮಿಯನ್ನೇ ನಾಶ ಮಾಡಿಬಿಟ್ಟೆಲ್ಲ ಅಂದ ಶಿವನಿಗೆ ಪಶ್ಚಾತ್ತಾಪ ಆಗುತ್ತದೆ. ಭೂಮಿಯಲ್ಲಿ ಎಲ್ಲ ಜೀವಜಂತುಗಳು ಬೂದಿಯಾಗಿಬಿಟ್ಟಿವೆ ಎಂದು ಶಿವ ವಿಷಾದಿಸ್ತಾನೆ. ಆ ಕ್ಷಣದಲ್ಲಿ ಪಾರ್ವತಿಯ ಕಡೆ ತಿರುಗಿ ಹೇಳ್ತಾನೆ, ಪಾರ್ವತಿ ಬಾ, ಈ ಜಗತ್ತನ್ನು ಮತ್ತೆ ಸೃಷ್ಟಿ ಮಾಡೋಣ. ನಾವಿಬ್ಬರು ಈಗ ಭೂಮಿಗೆ ಇಳಿದು ನೋಡೋಣ, ಏನಾದರೂ ಉಳಿದ ಸ ಜೀವಸಂಕುಲ ಇರ್ಬೋದೇನೋ ಅಂತ ಭೂಮಿಯ ಕಡೆಗೆ ಹೊರಡುತ್ತಾರೆ. ಹೀಗೆ ಭೂಲೋಕಕ್ಕೆ ಬಂದಂಥ ಶಿವಪಾರ್ವತಿಯರು ಇಡೀ ಜಗತ್ತನ್ನೇ ಅಲೆದಾಡುತ್ತಾರೆ. ಎಲ್ಲಿಯೂ ಕೂಡ ಅವರಿಗೆ ಒಂದು ಜೀವಜಂತುಗಳು ಸಿಗುವುದಿಲ್ಲ. ಕೊನೆಗೆ ಅವರು ಪರ್ವತ, ಕಂದರ, ನದಿ, ಕಾಡು ಎಲ್ಲೆಡೆ ಸುತ್ತುತ್ತಾ ಕೊನೆಗೆ ಹಂಪಿಗೆ ತಲುಪುತ್ತಾರೆ. ಬನ್ನಿ ಸ್ನೇಹಿತರೆ, ಶಿವಪಾರ್ವತಿಯರು ಬಂದಂಥ ಸ್ಥಳವನ್ನು ನಾವೀಗ ನೋಡೋಣ. ಜನರು ಅಡ್ಡಾಡೋದು ಈ ಸ್ಥಳದಲ್ಲಿ ತುಂಬ ವಿರಳ. ಸಂಡೇ ಸ್ವಲ್ಪ ಜನ ಇರ್ತಾರೆ, ಮಾಮೂಲಲ್ಲಿ ಇಲ್ಲಿ ಯಾವುದೂ ಜಾಸ್ತಿ ಜನಸಂಖ್ಯೆ ಇರೋದಿಲ್ಲ.
ಶಿವಪಾರ್ವತಿಯರು ನಂದಿಯ ಮೇಲೇರಿ ಇಡೀ ಹಂಪಿಯೆಲ್ಲ ಹುಡುಕುತ್ತಾರೆ. ಹಂಪಿಯ ಮಧ್ಯದಲ್ಲಿ ಅವರು ಒಂದು ವಿಶೇಷ ಸ್ಥಳವನ್ನು ಕಾಣುತ್ತಾರೆ. ಅದನ್ನೇ ಜನರು ಇಂದಿಗೂ ಏಡಿಗುದ್ದು ಎಂದು ಕರೆಯುತ್ತಾರೆ. ಈ ಏಡಿಗುದ್ದು ಇರುವ ಸ್ಥಳದಲ್ಲಿ ಇಬ್ಬರು ಮಾನವಾಕೃತಿಗಳು ಕಾಣಿಸುತ್ತವೆ. ಬೆಚ್ಚಿ ಬಿದ್ದಂತೆ, ಭಯದಿಂದ ಅಡಗಿ ಕುಳಿತಂತೆ ಅವರು ಕಾಣುತ್ತಾರೆ. ಶಿವಪಾರ್ವತಿಯರು ಹೇಳ್ತಾರೆ, ಭಯಪಡಬೇಡಿ, ನಾವು ಶಿವಪಾರ್ವತಿ, ಹೊರಗೆ ಬನ್ನಿ ಎಂದು ಅವರಿಗೆ ಹೇಳ್ತಾರೆ. ಏಡಿಗುದ್ದಿನಿಂದ ಹೊರಗೆ ಬಂದಂಥ ಇಬ್ಬರು ಯುವಕ ಯುವತಿಯರು, ಪ್ರಳಯದ ವೇಳೆ ಇಡೀ ಜಗತ್ತೇ ಹೊತ್ತಿ ಉರಿತಿತ್ತು, ಅದರಿಂದ ತಪ್ಪಿಸ್ಕೊಳ್ಳಲು ನಾವು ಈ ಏಡಿಗುದ್ದಿನೊಳಗೆ ಅಡಿಕೊಂಡಿದ್ದೀವಿ ಎಂದು ಹೇಳ್ತಾರೆ.
ಇರ್ತಕ್ಕಂಥ ಸ್ಥಳ ಯಾವ ರೀತಿ ಇದೆ ನೋಡ್ಬೋದು.
ಆಗ ಶಿವನು ಪಾರ್ವತಿಯ ಕಡೆ ತಿರುಗಿ ನೋಡಿ ಹೇಳ್ತಾನೆ, ಈ ಇಬ್ಬರಿಂದಲೇ ಹೊಸ ಸೃಷ್ಟಿ ಆರಂಭವಾಗಲಿ ಎಂದು ಹೇಳುತ್ತಾನೆ.
ಭಾರಿ ಚೆನ್ನಾಗಿ ಮೆಟ್ಲು ಇದೆ, ನೋಡ್ಬೇಕು.
ಶಿವನು ಮೊದಲು ಅವರಿಗೆ ವಿಸ್ಮೃತಿ ಉಂಟು ಮಾಡುತ್ತಾನೆ. ಅಂದರೆ ಅವರ ಹಿಂದಿನ ನೆನಪುಗಳೆಲ್ಲ ಅಳಿಸಿ ಹಾಕಿಬಿಡುತ್ತಾನೆ. ಅವರು ತಾವು ಯಾರು ಎಂಬುದನ್ನೇ ಮರೆತು ಬಿಡ್ತಾರೆ. ಆ ಇಬ್ಬರು ಯುವಕ ಯುವತಿಯರು ಹೊಸ ಗಂಡು ಹೆಣ್ಣು ರೂಪದಲ್ಲಿ ಪುನರ್ಜನ್ಮ ಪಡೆಯುತ್ತಾರೆ. ಅವರ ಮಿಲನದಿಂದಲೇ ಹೊಸ ಜೀವ ಸಂಕುಲ, ಹೊಸ ಸೃಷ್ಟಿ ಆರಂಭವಾಗುತ್ತದೆ. ಇದಕ್ಕೆ ಏಡಿಗುದ್ದು ಎಂದು ಹೆಸರು ಬರಲು ಕೂಡ ಇದೇ ಕಾರಣ. ಆ ಏಡಿಗುದ್ದಿನಲ್ಲಿ ಈ ಯುವಕ ಯುವತಿಯರು ಅಡಗಿ ಕುಳಿತುಕೊಂಡು ಶಿವಪಾರ್ವತಿಯರು ಬಂದಾಗ ಅವರು ಹೊರಗೆ ಬರ್ತಾರೆ. ಹಾಗಾಗಿ ಅದಕ್ಕೆ ಏಡಿಗುದ್ದು ಎಂದು ಹೆಸರು ಬಂದಿದೆ. ಈ ಪ್ರಪಂಚ ಪುನರ್ ಸೃಷ್ಟಿಗೆ ಸಾಕ್ಷಿಯಾದ ಪವಿತ್ರ ಸ್ಥಳ ಇದು. ಈ ಸ್ಥಳ ಯಾರಿಗೂ ಗೊತ್ತಿರುವುದಿಲ್ಲ. ಇದು ಒಂದು ಜನಪದ ಕಥೆಯ ಪ್ರಕಾರ ಜಗತ್ತು ಸೃಷ್ಟಿಯಾದ ಸ್ಥಳ. ಈ ಸ್ಥಳದ ಮಹಿಮೆ ತುಂಬ ಅಪಾರವಾಗಿದೆ. ನೀವು ಇಂದಿಗೂ ಶಿವಪಾರ್ವತಿಯ ಪಾದದ ಗುರುತುಗಳನ್ನು ನೋಡಬಹುದು. ಆ ಪಾದದ ಸುತ್ತ ಹಾವಿನ ಆಕೃತಿ ಇದೆ, ತ್ರಿಶೂಲ ಇದೆ, ಚಂದ್ರನ ಗುರುತು, ಇವೆಲ್ಲವುಗಳನ್ನು ನೀವು ಇಲ್ಲಿ ನೋಡ್ಬೋದು. ಈ ಪಾದದ ಸುತ್ತ ಹಾವು ಯಾವ ರೀತಿ ಸುತ್ತುವರೆದು ಕುತ್ಕೊಂಡಿದೆ ಅಂತ ನೀವು ನೋಡ್ಬೋದು. ಶಿವಪಾರ್ವತಿಯರ ಪಾದ ಇರುವ ಸ್ಥಳ, ಪವಿತ್ರ ಸ್ಥಳ. ಈ ಪಾದದ ಗುರುತು ಶಿವಪಾರ್ವತಿಯರು ಭೂಲೋಕಕ್ಕೆ ಬಂದಿದ್ದಾರೆಂಬ ಒಂದು ಸಂಕೇತ. ಈಗ ನೀರು ಇರೋ ಸ್ಥಳ ಇದೆಯಲ್ಲ, ಅದುವೇ ಏಡಿಗುದ್ದು. ಹಸಿರಿರೋ ಭಾಗದಲ್ಲೇ ಇರತಕ್ಕಂಥದ್ದು ಏಡಿಗುದ್ದು. ಎಲ್ಲ ಮುಚ್ಕೊಂಡು ಹೋಗಿದೆ, ಹಸಿರು ಪಾಚಿ ಎಲ್ಲ ಬೆಳೆದು ಅದೆಲ್ಲ ಮುಚ್ಚಿಕೊಂಡು ಹೋಗಿದೆ. ಈಗ ನೋಡ್ಬೋದು, ನಂದಿ, ಶಿವಲಿಂಗ ಹಾಗೂ ಏಳು ಅಡಿ ಸರ್ಪ ಕೂಡ ಈ ಬಂಡೆ ಮೇಲೆ ಶಿಲ್ಪಿ ಅದ್ಭುತವಾಗಿ ಕೆತ್ತಿದ್ದಾನೆ. ಯಾವ ರೀತಿ ಇದೆ ಆ ಹಾವು ಅಂತ ನೀವು ನೋಡ್ಬೋದು. ತುಂಬ ಸುಂದರವಾಗಿ ಶಿಲ್ಪಿ ಇದನ್ನು ಬಂಡೆ ಮೇಲೆ ಕೆತ್ತಿದ್ದಾರೆ. ಏಳೆಡೆ ಸರ್ಪ, ನಂದಿ ಮತ್ತು ಶಿವಲಿಂಗ. ಇಲ್ಲಿಂದಲೇ ಜಗತ್ತು ಸೃಷ್ಟಿಯಾಗಿದ್ದು.
ಈ ಸ್ಥಳಕ್ಕೆ ನೀವು ಎರಡು ಕಡೆಯಿಂದ ಬರ್ಬೋದು. ಮೊದಲನೆಯದಾಗಿ ಯಂತ್ರೋದ್ಧಾರಕ ಆಂಜನೇಯ, ಕೋದಂಡರಾಮಸ್ವಾಮಿ ದೇವಸ್ಥಾನ, ಸೀತಾ ಸರಗು ಮುಖಾಂತರ ನೀವು ಈ ಸ್ಥಳಕ್ಕೆ ಬರ್ಬೋದು. ಇನ್ನೊಂದು ವಿಜಯವಿಠಲ ದೇವಸ್ಥಾನದ ಮುಖಾಂತರ ಕೂಡ ನೀವು ಇಲ್ಲಿಗೆ ಬರಬಹುದು. ಈ ಸ್ಥಳದಲ್ಲಿ ಸಾಕಷ್ಟು ಗಿಡಗಂಟೆ ಬೆಳೆದಿದೆ, ಜೊಂಡು ಬೆಳೆದಿದೆ. ಹಾಗಾಗಿ ಏಡಿಗುದ್ದು ಸರಿಯಾಗಿ ಕಾಣಲ್ಲ. ಒಟ್ಟಾರೆಯಾಗಿ ಸಾರಾಂಶ ಇಷ್ಟೇ, ಇಡೀ ಪ್ರಪಂಚ ಸೃಷ್ಟಿಯಾಗಿದ್ದು ಹಂಪಿಯಿಂದ. ಶಿವಪಾರ್ವತಿ ಹಂಪಿಗೆ ಬಂದಂತಹ ಸ್ಥಳ ಇದು. ಈಶ್ವರ ಭೂಮಿಗೆ ಬಂದಂತಹ ಸಾಕ್ಷಿಯಾಗಿ ಎರಡು ಪಾದಗಳನ್ನು ನೋಡಿರ್ಬೋದು. ಇದಕ್ಕೆ ಸಾಕ್ಷಿಯಾಗಿ ನೀವು ನಂದಿ, ಶಿವಲಿಂಗ ಮತ್ತು ಏಳಡಿ ನಾಗಪ್ಪನು ಕೂಡ ನೀವಿಲ್ಲಿ ನೋಡಬಹುದು. ಸ್ನೇಹಿತರೆ, ಪ್ರಳಯದ ನಾಶದ ನಂತರ ಶಿವ ಮತ್ತು ಪಾರ್ವತಿಯರು ಕಾಲಿಟ್ಟ ಈ ಭೂಮಿ ಹೊಸ ಸೃಷ್ಟಿಯ ಪ್ರಾರಂಭದ ಸಾಕ್ಷಿಯಾಗಿದೆ. ಇದೇ ಏಡಿಗುದ್ದು ದೇವರ ಪಾದಸ್ಪರ್ಶದಿಂದ ಜೀವ ಪಡೆದ ಪವಿತ್ರ ನೆಲ. ಸ್ನೇಹಿತರೆ, ಹಂಪಿ ಅಂದರೆ ಕೇವಲ ಇತಿಹಾಸದ ಪುಟಗಳಲ್ಲ, ಅದು ಅನೇಕ ರಹಸ್ಯಗಳ ತಾಣ. ಪ್ರತಿ ಕಲ್ಲು, ಪ್ರತಿ ಶಿಲ್ಪವೂ ಇಲ್ಲಿ ಒಂದು ಕಥೆ ಹೇಳ್ತದೆ. ದೇವರು, ಭಕ್ತಿ ಮತ್ತು ಸೃಷ್ಟಿಯ ಅದ್ಭುತ ನಂಟಿನ ಕಥೆಗಳು ಸಾಕಷ್ಟು ಹಂಪಿಯಲ್ಲಿ ನೀವು ನೋಡಬಹುದು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ ಏಡಿಗುದ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತಷ್ಟು ಇಂಥ ವಿಡಿಯೋಗಳಿಗಾಗಿ ನನ್ನ Hampi Travel Time ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಧನ್ಯವಾದಗಳು.